ಏ, ಇವಳು ಇಲ್ಲೇ ಅವಳಲ್ಲೇ, ಇವಳು ಹುಡ್ಕಿ ಹುಡ್ಕಿ ಸಾಕಾಗಿತ್ತು ಕಣಪ್ಪ.
ಪವಿ, ಯಾಕೆ ಎಷ್ಟ್ ಬೇಜಾರಲ್ಲಿ ಕುಂತಿದ್ಯಲ್ಲ?
ಏನ್ ಪವಿತ್ರ, ಫೋನ್ ಮಾಡಿದ್ರೆ ಫೋನು ಎತ್ತಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈನು ಕೊಡಲ್ಲ, ಎದ್ರು ಸಿಕ್ಕಿದ್ರು ಮಾತಾಡ್ಸಲ್ವಲ್ಲವ್ವ, ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ?
ಅಯ್ಯೋ, ನನಗಂತೂ ಜೀವನ ಸಾಕೋದಂಗೆ ಆಗ್ಬಿಟ್ಟೈತೆ ಕಣೆ.
ಯಾಕೆ, ಏನಾಯ್ತು?
ಈ ಸಲ ಹನ್ನೆರಡನೇ ತಾರೀಕಿಂದ ಬೇರೆ ಎಕ್ಸಾಮ, ನಾನು ಬೇರೆ ನೋಟ್ಸು ಸಹ ಬರ್ದಿಲ್ವ, ಏನು ಓದ್ಕೊಂಡು ಇಲ್ವಾ. ನಮ್ಮಮ್ಮ ಬೇರೆ ಜಾಸ್ತಿ ಮಾರ್ಕ್ಸ್ ತೆಗಿಲಿಲ್ಲ ಅಂತಂದ್ರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂತೈತೆ ಕಣೆ. ಅದಕ್ಕೆ ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ನನಗಂತೂ ಈ ಮರ ಆಗ್ಬಿಡೋಣ ಅಂತ ಅನ್ಸೈತೆ ಕಣೆ, ಇದಕ್ಕೆ ಯಾವ ಚಿಂತೆನೂ ಇರಲ್ಲ.
ಅದಕ್ಕೆ ಯಾವ ಚಿಂತೆನೂ ಇಲ್ಲ ಅಂತ ಎಷ್ಟು ಬೇಗ ಹೇಳ್ಬಿಟ್ಟೆ ಪವಿತ್ರ.
ಏ, ಇದಕ್ಕೆ ಯಾವ ಚಿಂತೆ ಐತೆ ನೋಡು, ನಿಮ್ ನಿಂಬಿತ್ತವೇ ಇರುತ್ತಾ, ಎಲೆ ಬೇಕಾದ್ರೆ ಉದುರಿಸುತ್ತಾ, ಮರದ ತುಂಬ ಕಾಯಿ ಬಿಟ್ಟಿರುತ್ತಾ. ಈ ಸಲ ಬರಗಾಲ ಬೇರೆ ಅಂತವ್ರೆ, ಮರದ ತುಂಬ ಕಾಯಿ ಬಿಟ್ಕೊಂಡು ಮರಿ ಮಾಡ್ಕೊಂಡು ಕೂತ್ಕೊಳುತ್ತೆ.
ಅಂದ್ರೆ ನಿನ್ ಪ್ರಕಾರ ಇದಕ್ಕೇನು ಚಿಂತೆ ಇಲ್ಲ ಅಂತ ಅಲ್ವಾ?
ಇಲ್ಲ ಕಣೆ.
ಇದು ಎಷ್ಟು ಚಿಂತೆ ಮಾಡುತ್ತೆ ಅಂತ ತೋರಿಸ್ತೀನಿ ಬಾ.
ಇಷ್ಟೊಂದು ಕಾಯಾಗಿರೋದು ಸಸಿ ಆಗಲ್ವಾ?
ಏನು ಚಿಂತೆ ಇಲ್ಲ ಅಂತ ಹೇಳ್ದಲ್ಲವ ನೀನು, ಬರಗಾಲ ಬಂದಿದ್ರು ಮರ ತುಂಬ ಕಾಯ್ಬಿಟ್ಟು ಮರಿನೆಲ್ಲ ಮಾಡುತ್ತೆ ಅಂತ ಹೇಳ್ದಲ್ಲ. ಇವಾಗ ನಿನಗೆ ನಾನು ಒಂದು ಸಾವಿರ ರೂಪಾಯಿ ಕೊಡ್ತೀನಿ. ಇಷ್ಟಾರ ಜಾಗದಲ್ಲಿ ಈ ಮರುತ ಈ ಮರದ ಜಾತಿದು ಇನ್ನೊಂದು ಗಿಡ ಸಸಿನ ಹುಡುಕ್ಬಿಡವ್ವ.
ಮತ್ತೆ ಇಲ್ಲಿಗೆ ಈ ಮರ ಹೆಂಗ್ ಬಂತು?
ಅಯ್ಯೋ, ಎಲ್ಲೋ ನಮ್ಮ ತಾತ ಆಗಿನ ಕಾಲದಲ್ಲಿ ಇಲ್ಲಿ ಬೀಜ ಹಾಕಿರ್ಬೇಕು. ಹೊಲಗೆ ಬೇಕಾದ್ರೆ ಒಳ್ಳೆ ಬಾಗಿಲಿದ್ದಂಗೆ ಇತ್ತಲ್ಲ, ದನ ಹೊಡೆಯಕ್ಕೆ ಇಕ್ಕೊಂಡಿದ್ವೇನೋ, ಅದಕ್ಕೆ ನಿಂಗೆ ಅಷ್ಟೋಗರಿ ನೀನು ಒಳ್ಳೆ ಅದನ್ನೊಳ್ಳೆ ಹಂಗೆ ಹೇಳ್ತೀಯಪ್ಪ.
ಏ, ಇದು ತಂದು ಎಸ್ತೋಗಿದ ತಕ್ಷಣ ಹುಟ್ಟಲ್ಲ ಕಣೆ, ಈ ಮರದ್ದೇ ಒಂದು ವಿಶೇಷ ಐತೆ ಬೆಳೆಯೋದಿಕ್ಕೆ.
ಇಷ್ಟೊಂದು ಕಾಯಿ ಹಾಕಿದ್ರು ಸುತ್ತಮುತ್ತ ಯಾಕೆ ಒಂದು ಗಿಡಗಳು ಹುಟ್ಟಿಲ್ಲ?
ನೋಡು ಪ ಪವಿತ್ರ, ನೀನು ಮರ ಚಿಂತೆ ಮಾಡಲ್ಲ ಅಂತ ಹೇಳ್ದಲ್ವಾ, ನೋಡಿ ಇದು ಎಷ್ಟೊಂಥರ ಹಣ್ಬಿಟ್ಟೈತೆ.
ಅಲ್ಲ ಧನುಕ್ಕ, ಈ ಬೀಜ ನೋಡಿ ಎಷ್ಟು ಗಟ್ಟಿಗೈತೆ. ಇಷ್ಟು ಗಟ್ಟಿ ಇರೋದು ಯಾವ ಸೀಮೆಲಾರ ಹುಟ್ಟುತ್ತೇನಕ್ಕ?
ಅದು ಬೀಜದ ಮೇಲಿರೋ ಕವಚ ಕಣ ಸಿಂಚನ, ಇದು ಒಳಗಡೆ ಇನ್ನೊಂದು ಸಣ್ಣಕ್ಕಿರುತ್ತೆ.
ಆಹಾ, ಅದು ಹೆಂಗೆ ಹೇಳ್ಬಿಟ್ಟೆ. ಇದು ಇದು ಇದನ್ಯಾರ ಬಂದು ಶೂಟ್ ಮಾಡ್ತಾರ ಅಕ್ಕ ಕವಚ ಅಂತ ಅನ್ನಕ್ಕೆ?
ಪವಿ, ಕವಚ ಅಂದ್ರೆ ಆ ಕವಚ ಅಲ್ಲ ಕಣೆ, ಇಲ್ಲಿ ನೋಡು. ನೋಡವ್ವ, ಇದನ್ನ ಪಕ್ಷಿ ಎಲ್ಲ ತಿನ್ನುತ್ತಾ? ಇದು ಇದು ಗಟ್ಟಿಗಿರೋ ಕವಚ ಇದು. ಇದನ್ನ ನೀವು ಬೀಜ ಅಂತ ಹೇಳ್ತಿದ್ರಲ್ವಾ, ಇದು ಇದು ಬೀಜ ಅಲ್ಲ, ಇದು ಕವಚ. ನೋಡೆ, ಇಲ್ಲಿ ತೋರಿಸ್ತೀನಿ ನೋಡು, ಇದು ಬೀಜ, ಇದು ಎಲ್ಲ ಕವಚ.
ಬೀಜಕ್ಕೆ ಕವಚ ಯಾಕಿದೆ? ಅದು ಯಾವಾಗ ಒಡ್ಕೊಳ್ಳುತ್ತೆ?
ನೀನು ಹೇಳ್ದಲ್ಲ ಪವಿತ್ರ, ಮರಕ್ಕೇನು ಚಿಂತೆನೇ ಇಲ್ಲ ಅಂತ. ಅದು ಬೀಜ ಮಾಡಬೇಕು, ಬೀಜಕ್ಕೆ ಕವಚ ಮಾಡಬೇಕು. ಕವಚನ ಎರಡು ಕಾರಣಕ್ಕೆ ಮಾಡುತ್ತೆ. ಒಂದು ಬೀಜದ ರಕ್ಷಣೆಗೋಸ್ಕರ, ಮತ್ತಿನ್ನೊಂದು ಪರಿಸ್ಥಿತಿ ಒದಗಿ ಬಂದಾಗ ಹೆಂಗೆ ಉಪಯೋಗಿಸ್ಕೊಳುತ್ತೆ ಅಂತ.
ಯಾವ ಪರಿಸ್ಥಿತಿ ಒದಗಿ ಬರಬೇಕು ಅಂತ ಅಂತಿದ್ದೀನಿ ನೀನು?
ಅದನ್ನ ಮುಂದಿನ ಸಲ ಸಿಕ್ಕಿದಾಗ ಹೇಳ್ತೀನಿ.